ಇದ್ರಲ್ಲೆಲ್ಲ ತಿಂತಿರಲ್ಲ, chicken ಕಡಾಯಿ ಮಟನ್ ಕಡಾಯಿ ಅಂತ, ಆ ತರ ನಾವು ಮಾಡ್ತಾ ಇರೋದು ನಾಟಿ ಸ್ಟೈಲಲ್ಲಿ. ಇವಾಗ ಇದ್ರಲ್ಲಿ ಏನೇನೈತೆ ಅಂದ್ರೆ ಫಸ್ಟ್ ಎಣ್ಣೆ ಹಾಕಿದ್ರೆ, ಎಣ್ಣೆನಲ್ಲಿ ಈರುಳ್ಳಿ ಬೇಯಿಸ್ಕೊಂಡು ಆಮೇಲೆ chicken ಹಾಕಿದ್ರೆ, ಅದಾದ್ಮೇಲೆ ಮೆಣಸೆಕಾಯಿ, ಉಪ್ಪು, ಅರಿಶಿನ, ಟೊಮೆಟೊ ಇಷ್ಟು ಮಾತ್ರ ಇವಾಗ ಇರೋದು ಇದ್ರಲ್ಲಿ. ಇವಾಗ ಇದು ಫ್ರೈ ಆಗ್ತೈತೆ. ಸ್ವಲ್ಪ ಫ್ರೈ ಆದ್ಮೇಲೆ ನೆಕ್ಸ್ಟ್ ಇನ್ನೊಂದು ಇದಕ್ಕೆ ಶಿಫ್ಟ್ ಮಾಡಿ ಅವಾಗ ಮಸಾಲೆಗಳೆಲ್ಲ ಹಾಕಿ ಸ್ವಲ್ಪ ಆ ಗ್ರೇವಿ ಎಲ್ಲ ಇಳಿಬೇಕು, ಆ ಕೊಬ್ಬಿನ ಅಂಶ ಅದೆಲ್ಲ ಇಳ್ದವಾಗ ಒಳ್ಳೆ ಟೇಸ್ಟ್ ಬರ್ತೈತೆ.
ಸಾಂಬಾರಣ್ಣ ಇದು?
ಹೌದು, ಸಾಂಬಾರು. ಕುರಿ ಮಟನ್ ಕನ ನಾಟಿ ಕೋಳಿ ತಿನ್ಬೇಕು ಮನುಷ್ಯನು.
ಹೌದಾ?
ಒಳ್ಳೇದು. ಹಾಕಪ್ಪ, ಇದು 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 ಸಾಕು ಬಿಡಪ್ಪ, ನೀಟಾಗಿ ಜಾಸ್ತಿ ಹಾಸಿ ತಿರ್ಬ ಮುಂದೆ ಅಣ್ಣ ಆಗುತ್ತೆ ಹಾಂ ಎಣ್ಕಿನು
ಏನ್ ಸರ್ ಕಲರ್ ಕಲರ್ ಆಗಿದೆ ಅದು?
ಅಣ್ಣ, ಇದು ನಮ್ ನಾಟಿ ಸ್ಟೈಲು ಅಂತಂದ್ರೆ ನಾವು ಆಕ್ಚುಲಿ ಎಲ್ಲ ಮನೆಯಲ್ಲೇ ರುಬ್ಕೊಂಡ್ ಬರ್ಬೇಕಾಗಿತ್ತು. ಸಡನ್ ಪ್ಲಾನ್ ಇದು. ನಾನ್ ಮನೆಯಲ್ಲಿದ್ದೆ, ಹುಡುಗರೆಲ್ಲಾನು ಸೇರಿದ್ರೆ ಸರಿ ಮಾಡ್ಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀರಿ. ಇದು ಬಂದ್ಬಿಟ್ಟು ಇದು ಏನ್ ನೀವು ಇದ್ರಲ್ಲೆಲ್ಲ ತಿಂತಿರಲ್ಲ, chicken ಕಡಾಯಿ ಮಟನ್ ಕಡಾಯಿ ಅಂತ, ಆ ತರ ನಾವು ಮಾಡ್ತಾ ಇರೋದು ನಾಟಿ ಸ್ಟೈಲಲ್ಲಿ. ಎಲ್ಲ ಮೆಣಸೆಕಾಯಿ, ಟಮಾಟ ನೀವು ನೋಡ್ಬೋದು, ಈರುಳ್ಳಿ ಟಮಾಟನೇ ಕಾಣಿಸ್ತೈತೆ ನಿಮ್ಕ. ನೀವು ಗ್ರೇವಿ ತಿಂದವಾಗ ನೀವ್ ಹೇಳ್ತೀರ ಅಣ್ಣ ನಾನು ತುಣ್ಸುಟ್ಬೋದು.
ಮಡ್ಸ್ಕೊ ಮಡ್ಸ್ಕೊ ಅಪ್ಪ ಅಪ್ಪ.
chicken ಫ್ರೈ ಅಣ್ಣ ಇದು?
ಸಾಂಬಾರಣ್ಣ, ಸಾಂಬಾರು ರೈಸು.
ಆಗ್ತೇನಪ್ಪ, ಕೇಳೋನ್ ಬೇಗ ಅಲ್ಲಿ. ಹಂಗೆ ಹಿಡ್ಕೊ, ಏನು ಬೇಡ ಅದು.
ಅದು ಇನ್ನೊಂದು ಮಾಂಸನ ಉಪ್ಪು ಖಾರ ಕರೆಕ್ಟ್ ಆಗಿ ಹಾಕ್ಬಿಟ್ಟು ಸುಟ್ಕೊಂತಿದ್ರು ಚೆನ್ನಾಗಿರ್ತದೆ.
ಹೌದು.
ಒಂದು ದಿನಾನು ಮಾಂಸ ಇಲ್ಲಿ ದಿನ ಇಲ್ಲ, ಡೈಲಿ ಶನಿವಾರ ಸಮೇತವಾಗಿ ನಾವು ಇಲ್ಲಿ ಮಾಡ್ತಾ ಇದ್ದಿದ್ದು. ಅದು ಎಲ್ಲ ಪಂದ್ಯದ ಕೋಳಿಗಳು.
ಅಣ್ಣ, ಈ ಕಡೆ ತಿರ್ಸತ್ತೀನಿ, ಇದನ್ನೇ ಆ ಕಡೆ ಹಾಕು.
ಅದೇ ಅದೇ ನೋಡ್ರಿ,
ಪಂದ್ಯದ ಕೋಳಿ ಅಂದ್ರೆ ಅಣ್ಣ, ಅಲ್ಲಿಂದ ನೀವು ಗೆದ್ಕೊಂಡು ತಂದಿರ್ತಾರಲ್ಲ ಅದ?
ಇದು ಏನಂತಂದ್ರೆ ಕ್ವಾಶ್ ಕೋಳಿ ಅಂತ ಬರ್ತದೆ. ಕ್ವಾಶ್ ಕೋಳಿ ಅಂತಂದ್ರೆ ನಮ್ಮ ಹುಂಜನ ಇನ್ನೊಂದು ಹುಂಜನ ಹೊಡೆದಿದ್ರೆ ಆ ಸೋತಿರೋದ್ರನ್ನ ನಮ್ಗೆ ಕೊಡ್ತಾರೆ, ದುಡ್ಡು ಕೊಟ್ಟು ಕೋಳಿ ಕೊಡ್ತಾರೆ.
ಹ್ಞೂ ಹ್ಞೂ. ಓಕೆ ಓಕೆ.
ಇವಾಗ ಅವೆಲ್ಲ ಮಾಡಂಗಿಲ್ಲ ಅಲ್ಲಣ್ಣ.
ಹ್ಞೂ.
ಏನೋ ಬೇರೆ ಬೇರೆ ಕಲೆಗಳಿಗೆ ಎಲ್ಲದಕ್ಕೂ ಬಿಡ್ತಾರೆ. ಈ ನಮ್ಮ ಹಳ್ಳಿ ಸೊಗಡ್ದು ಅಟ್ಲೀಸ್ಟ್ ವರ್ಷಕ್ಕೆ ಒಂದ್ 2 ದಿನ ಆದ್ರೂ ಪರ್ಮಿಷನ್ ಕೊಟ್ರೆ ಆ ಕಲೆ ಉಳಿತದೆ.
ಹ್ಞೂ.
ಯಾಕಂತಂದ್ರೆ ಪಂದ್ಯಕ್ಕೆ ಹೋಗೋ ಕೋಳಿ ಅಂತಂದ್ರೆ 20ರಿಂದ 15,000 ಮಿನಿಮಮ್ ಕೋಳಿ ಬೆಲೆ. ಅದು ಪಂದ್ಯನೇ ಇಲ್ಲ ಅಂತಂದ್ರೆ ಅದ್ರ ಬೆಲೆ 2,500ರಿಂದ 3,000. ಇದು ರೈತನಿಗೆ ಅನುಕೂಲನ ಅನಾನುಕೂಲನ ನೀವೇ ಹೇಳ್ಬೇಕು.
ಅನುಕೂಲ ಅನುಕೂಲ.
ಆಕ್ಚುಲಿ ಸುದೀಪ್ ಅಣ್ಣ ಒಂದು ದಿನ ಕರಿತೀನಿ ಅಂತಂದ್ರು,
ಅಲ್ಲಿ
ಹ್ಞೂ ಹ್ಞೂ.
ಹೋಗ್ಬೇಕಣ್ಣ. ಆಮೇಲೆ ಅಣ್ಣನ್ನ ಇನ್ನ ಇನ್ವೈಟ್ ಮಾಡಿಲ್ಲ ರೇಸ್ದು, ನಾನು ಡೇಟ್ ಹಾಕಿಸಿ.
ಹ್ಞೂ.
ಅಷ್ಟರಲ್ಲಿ ಒಂದಿನ ಹೊಸಕೋಟೆ ಬಿರಿಯಾನಿ ಎತ್ಕೊಂಡು ಅಣ್ಣನ ಮನೆಯಲ್ಲೇ ಒಂದು ಲಂಚ್ಗಾಗ್ಲಿ ಇಲ್ಲ ಅಂತಂದ್ರೆ ಬ್ರೇಕ್ಫಾಸ್ಟ್ಗಾಗ್ಲಿ ಇಲ್ಲಿಂದ ತಗೊಂಡು ಹೋಗ್ತೀರಿ ಮಾಡ್ಕೊಂಡು. ನಮ್ಮ ಹೊಸಕೋಟೆ ಅಕ್ಷಯ್ ದಮ್ ಬಿರಿಯಾನಿ ಮತ್ತೆ ನಾಟಿ ಕೋಳಿ ಸಾರು ಎಲ್ಲ ಮನೆ ಊಟನೇ, ಮುದ್ದೆ ಊಟ ತಗೊಂಡು ಹೋಗೋಣ ಅಂತ.
ಹ್ಞೂ ಹ್ಞೂ. ಓಕೆ.
ಅದೇ ಅಣ್ಣ ಸ್ವಲ್ಪ ಬ್ಯುಸಿ ಇದಾರಲ್ಲ, ಅದು ಆ ಕಾರಣ.
ಹ್ಞೂ.
ಆಮೇಲೆ ಧ್ರುವಣ್ಣ ಹತ್ರಕ್ಕೂ ಹೋಗ್ಬೇಕು.
ಓಕೆ.
ಇವಾಗ ನಮ್ಮ ಹಳ್ಳಿಕಾರ ಬ್ರ್ಯಾಂಡ್ ಅಂಬಾಸಿಡರ್ ಧ್ರುವಣ್ಣ ಅಲ್ಲ, ಅವ್ರಿಗೆ ಒಂದ್ ಕರು ಕೊಡ್ಬೇಕು ನಾವು.
ಹ್ಞೂ
ಅದು ಒಂದಿನ ಬನ್ರಿ ಹೋಗಿ ಅಲ್ಲಿ ಕೊಟ್ಬಿಟ್ಟು ಅವ್ರಿಗೊಂದು
ಹ್ಞೂ.
ಇನ್ವೈಟ್ ಮಾಡ್ಬಿಟ್ಟು ಬರೋಣ.
ಕಳ್ಸೋಣ.
ನೋಡ್ರಿ ಹೆಂಗ್ ಇಳಿತೈತೆ ಅಂತ.
ಹ್ಞೂ ಹ್ಞೂ.
ನೀರೇನು ಹಾಕೇ ಇಲ್ಲ ನಾವು, ನೋಡಿದ್ರಲ್ಲ ನೀವು.
ಹೌದು.
ನೋಡಪ್ಪ. ಹಿಂಗ್ ಕೊಡ ಹಂಗೆಲ್ಲ.
ಅವರೇ ಚೂರು ಹೊಡ್ರೆ.
ಸರ್, ಏನೇನು ಹಾಕಿದ್ದೀರಾ ಸರ್ ಇದಕ್ಕೆ?
ಅಣ್ಣ, ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಖಾರದ ಪುಡಿ, ಧನಿಯಾ ಪುಡಿ, chicken ಮಸಾಲ, ಇಷ್ಟೇ ನೀರು ಹಾಕಿರೋದು ಇವಾಗ ಅದಕ್ಕೆ ನಾವು.
ತಿಳ್ಕೋಣ.
ಚೆನ್ನಾಗಿ ಮಿಕ್ಸ್ ಮಾಡಪ್ಪ. ಘಮ ಘಮ.
ಮದನ್ ಏನ್ ಮಾಡಿದ್ರು ನಾನು ಸುಮ್ಮನೆ ಇರ್ತೀನಿ ಅಣ್ಣ.
ನೀ ಅಣ್ಣ, ನಿನ್ ಮಾತು ಕಣ ಮರ್ಯಾದೆ, ಇನ್ಯಾರ ಮಾತು?
ವಾಯ್
ತುಪ್ಪ
ಬೇಜಾನ್ ಅಣ್ಣ, ಬೇಜಾನ್ ಕಿದ ಸೊಣ್ಣಿಕ್ರ.
ನೇತು ಅಮ್ಮಾಯಿಲ್ಲ ನಿನ್ ಪೇಶಿಂಗ.
ಅವನ್ಕೆ ವಂಚಿ ಲಾಸ್ಟ್ ಡೇಟು.
ಇನ್ನು ಎಲ್ಲ ಆನಕ ಮೂರ chicken ಅಪ್ಪ ನೋಡ್ರಪ್ಪ.
ಪ್ರತಿಫಲ ಒಂದೇ.
ಮಾಂಸಕ್ಕೂನು ತುಪ್ಪ ಹಾಲು ಇದು ಶ್ರೇಷ್ಠತೆ, ಇದು ಹಾಕ್ಲೇಬಾರ್ದು. ಇದು ನಿಜವಾಗ್ಲು ಇದು ನಾವು ಟೇಸ್ಟ್ ಅಂತ ಅಂದ್ಬಿಟ್ಟು ಈ ಕೆಲವ್ರು ಬಿರಿಯಾನಿಗೆಲ್ಲ ಹಾಕ್ತಾರೆ ಅಂತ ಹಾಕಿರೋದು. ಹಾಲ್ಗೂ ಮಾಂಸಕ್ಕೂನು ಬಹಳ ವ್ಯತ್ಯಾಸ ಐತೆ ಮೊಸರು ಇದು.
ಕಡೆದು.
ಎಲ್ಲೋ ಹೋಗಿದ್ದೆ ಇಷ್ಟೊತ್ತು ಅವಿನಾಶಣ್ಣ? ಯಾರನ್ನ ಎಲ್ಲಿ? ಇಲ್ಲಿ ಬರ್ತೀನಿ ಅನ್ನೇನಮ್ಮ? ತಿರುಪತಿ ರೌಂಡ.
ಇರ್ಬಾ.
ಮೊಟ್ಟೆ ಮೊಟ್ಟೆ ಇತ್ತಲ್ಲ? ಮೊಟ್ಟೆ ಮೊಟ್ಟೆ ಇತ್ತು ಅದು.
ಮೊಟ್ಟೆ ಹಿಂದಕ್ಕೆ ಬಾರ ಮದ.
ಚಿಕನ್ ಸಾಂಬಾರ್ ರೆಡಿ ಆಯ್ತಣ್ಣ?
ಅಣ್ಣ
ಚಿಕನ್ ಸಾಂಬಾರ್ ರೆಡಿ ಆಯ್ತಾ?
ಅಣ್ಣ ರೆಡಿ ಆಗೈತೆ, ಇನ್ನೊಂದು 5 ಮಿನಿಟ್ಸ್. ಇಲ್ಲಿ ಎಲ್ಲ ತಟ್ಟು ಹೇಗ್ ತೆಗ್ದೆ
ಜಾಸ್ತಿ.
ಅಣ್ಣ? ಸಾಂಬಾರು ರೆಡಿ ಇದೆ, ಇನ್ನೊಂದು 5 ಮಿನಿಟ್ಸ್ ಅಲ್ಲಿ ಎಲ್ಲ ತಿನ್ಬೋದು. ಸ್ವಲ್ಪ ಅಣ್ಣ ನೋಡ್ರಿ, ನೀವು ನೋಡ್ಬೋದು ಈ ಕೊಬ್ಬಿನಾಂಶ ನೋಡ್ರಿ, ಇದೆಲ್ಲ ಕೊಬ್ಬು ಕರ್ಗಿರೋದು. ಇದ್ರನ್ನ ಸಾಂಬಾರ್ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಂಡು ಈ ತರ ಇದೈತಲ್ಲ, ಸ್ವಲ್ಪ ತೆಳ್ಳಗ ಮಾಡ್ಕೊಂಡು ಗ್ಲಾಸಲ್ಲಿ ಕುಡಿದ್ರೆ ಒಳ್ಳೇದು. chicken ಫ್ಯಾಟು ನಾಟಿ ಕೋಳಿದು ಇವೆಲ್ಲ ಓಡಾಡಿ ಮೇಯೋದಲ್ಲ, ಗುಡ್ ಫ್ಯಾಟು. ಮಟನ್ ಬಂದ್ಬಿಟ್ಟು ಅದು ಕೊಲೆಸ್ಟ್ರಾಲ್, chicken ಫ್ಯಾಟು ಒಳ್ಳೇದು.
ಸೂಪರ್ ಮೊಟ್ಟೆ ಕೋಳಿ ಫ್ರೈ ರೆಡಿ. ಮೊಟ್ಟೆ ಕೋಳಿ ಫ್ರೈ ರೆಡಿ. ಮೊಟ್ಟೆ ಕೋಳಿ ಫ್ರೈ ರೆಡಿ.